ಮಹರ್ಷಿಗಳ ಕೊಡುಗೆ ಅತ್ಯದ್ಭುತವಾಗಿದೆ, ಅಪಾರವಾಗಿದೆ.
ಸರಳವಾಗಾದರೂ ಕೂಡ ತಾವೆಲ್ಲ ಸೇರಿ ವೈಭವಯುತವಾದಂಥ ಮೆರವಣಿಗೆ ಮೂಲಕ ಈ ವೇದಿಕೆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಸೇರಿದ್ದೀರಿ. ಇವತ್ತು ಯುಗಪುರುಷ ಮಹರ್ಷಿ ಸವಿತಾ ಮಹರ್ಷಿಗಳ ಜಯಂತಿಯ ಉತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಮಾಜದ ವತಿಯಿಂದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಸಂಸ್ಕೃತಿ ಇಲಾಖೆ ಗಣ್ಯರ ಜೊತೆ ಈ ಸಮಾಜದ ಜಿಲ್ಲಾಧ್ಯಕ್ಷರಾದ ರಾಘವೇಂದ್ರ ಅವರಿದ್ದಾರೆ, ನಟರಾಜ್ ಅವರಿದ್ದಾರೆ. ಸಮಾಜದ ಕುರಿತು ಮಾಹಿತಿಯನ್ನು
ಕೊಂಡೊಯ್ಯಲು ನಿರಂತರವಾಗಿ ಪ್ರಯತ್ನ ಮಾಡುತ್ತಿರುವಂತಹ ಜಿಲ್ಲಾಧ್ಯಕ್ಷರು ಆದಂತಹ ಶ್ರೀಯುತ ಎಸ್ ರಾಘವೇಂದ್ರರವರು ಹಾಗೂ ತಾಲೂಕು ಅಧ್ಯಕ್ಷರಾದಂತಹ ಶ್ರೀಯುತ ಕೆ ನಟರಾಜ್ರವರಿಗೆ ಎಲ್ಲರ ಪರವಾಗಿ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಬಹಳಷ್ಟು ಕಾರ್ಯಕ್ರಮಗಳಿದ್ದರೂ ಕೂಡ ಎಲ್ಲವನ್ನೂ ಕೂಡ ಬದಿಗೊತ್ತಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿ ಬಹಳಷ್ಟು ವಿಚಾರಗಳನ್ನು ಕೂಡ ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು ಸರ್.
ಕೇಳ್ತಾ ಅಷ್ಟೇ.
ನೋಡಿ,
ಹಾಂ, ಇಲ್ಲಿ ನೋಡಿ. ಹಾಂ.
ಹಾಗೆ ಇರ್ಬೇಕು.
ಹಾಂ, ಎಲ್ಲೋ ಹೋಗಿದ್ದಾರಂತೆ.
ನೋಡಿ ಸರ್, ಹಾಗೆ ಇರ್ತಕ್ಕಂಥ ಎಲ್ಲ ಮಹನೀಯರ ಜಯಂತ್ಯೋತ್ಸವ ಹಾಗೂ ಕಾರ್ಯಕ್ರಮಗಳನ್ನು ಮೌಲ್ಯಯುತವಾಗಿ ಅವರ ಸಂದೇಶಗಳು ಸಮಾಜಕ್ಕೆ ಮುಟ್ಟಬೇಕು. ಅದರಲ್ಲೂ ವಿಶೇಷವಾಗಿ ಇವತ್ತಿನ ಯುವ ಪೀಳಿಗೆ ಪ್ರತಿ ಮಹನೀಯರ ಸಂದೇಶ, ಅವರ ಯಶಸ್ಸಿನ ಸೂತ್ರಗಳು, ಜೀವನದಲ್ಲಿ ಒಳ್ಳೆಯ ಆದರ್ಶ ವ್ಯಕ್ತಿತ್ವವನ್ನು ಹೊಂದಲಿಕ್ಕೆ ತಾವು ಅಳವಡಿಸಬೇಕಾದಂಥ ಕ್ರಮ, ಈ ರೀತಿ ಅನೇಕ ಉದ್ದೇಶಗಳನ್ನ ಇಟ್ಕೊಂಡು ಈ ಎಲ್ಲ ಉತ್ಸವಗಳನ್ನು ನಾವು ನಿರಂತರವಾಗಿ ಆಚರಿಸ್ತಾ ಬರ್ತಾ ಇದ್ದೀವಿ. ಅದರ ಭಾಗವಾಗಿ ಇವತ್ತು ಕಾಯಕ ಶರಣರ ಐದು ಶರಣರೇನಿದ್ದಾರೆ, ವಚನಗಳ ಪ್ರತೀಕವಾಗಿರ್ತಕ್ಕಂಥ ಐದು ಶರಣರ ಕಾಯಕ ಜಯಂತಿಯನ್ನು ಕೂಡ ಇವತ್ತು ಆಚರಿಸಿದ್ದೇವೆ. ಅದೇ ರೀತಿ ಸವಿತಾ ಮಹರ್ಷಿಗಳ ಜಯಂತ್ಯೋತ್ಸವವನ್ನು ಕೂಡ ಇವತ್ತು ಆಚರಿಸಿದ್ದೇವೆ.